ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮೇಲ್ಗಡೆ ಟೆರೆಸ್ನ ಒಂದು ಸ್ವಲ್ಪ ಕ್ಲೀನ್ ಮಾಡ್ತೀನಿ. ಹಂಗೆ ಸ್ವಲ್ಪ ವೇಸ್ಟ್ ಬೆಳ್ಕೊಂಡಿರುವಂಥ ಗಿಡಗಳನ್ನ ಕಟ್ ಮಾಡಿ ತೆಗಿತೀನಿ. ಅಂದರೆ ಒಂದು ಸ್ವಲ್ಪ ಕೆಂಜಗ ಎಲ್ಲ ಆಗೋಗಿದೆಯಲ್ಲ, ಅದೆಲ್ಲನೂ ತೆಗಿತೀನಿ. ಹಾಗೆ ಇಲ್ಲಿ ನೋಡ್ಬೋದು, ಸಿಕ್ಕಾಬಟ್ಟೆ ಗಲೀಜಾಗಿದೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕ್ಲೀನಿಂಗ್ ವಿಡಿಯೋ ಮತ್ತು ಒಂದು ಸ್ವಲ್ಪ ಗಿಡ ಕಟ್ ಮಾಡೋದನ್ನು ಶೇರ್ ಮಾಡ್ತೀನಿ. ಹಾಗೆ ಒಂದು ಸ್ವಲ್ಪ ಶುಂಠಿ ಮೊಳಕೆ ಬಂದಿರೋವನ್ನು ಕೂಡ ಎತ್ತಿಟ್ಟಿದ್ದೀನಿ. ಅದನ್ನು ನಾನು ಇವಾಗ ಅದನ್ನು ಕೂಡ ಒಂದು ಸ್ವಲ್ಪ ನೆಡ್ತೀನಿ. ಹಾಗೇ ದ್ರಾಕ್ಷಿ ಗಿಡಗಳೆಲ್ಲ ಒಂದು ಸ್ವಲ್ಪ ಹೋಗಿದಾವಲ್ವ, ಈ ಎಲೆಗಳನ್ನೆಲ್ಲ ತೆಗೆದು ಒಂದು ಸ್ವಲ್ಪ ಅದನ್ನು ದಾರ ಹಾಕಿ ಬಳ್ಳಿಗಳನ್ನೆಲ್ಲ ನೀಟಾಗಿ ಕಟ್ತೀನಿ ಸ್ನೇಹಿತರೆ. ಹಾಗೆ ಇಲ್ಲಿ ನೋಡ್ಬೋದು ಎಷ್ಟು ಗಲೀಜಾಗಿದೆ ಅಂತ. ಇದೆಲ್ಲವನ್ನು ಕ್ಲೀನ್ ಮಾಡಿ ತೊಳಿಬೇಕು. ಹಂಗಾಗಿ ಆ ವಿಡಿಯೋನ ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಜೊತೆಗೆ ಮೊನ್ನೆ ವಿಡಿಯೋದಲ್ಲಿ ನಾನು ಹುಷಾರಿಲ್ಲ ಅಂತ ನನಗೆ ಹೇಳಿದ್ದಕ್ಕೆ ತುಂಬ ಜನ ಹೆಲ್ತ್ ನೋಡ್ಕೊಳ್ಳಿ, ಆರೋಗ್ಯ ಫಸ್ಟು ಆಮೇಲೆಲ್ಲ ಅಂತ ನನಗೆ ತುಂಬ ಕೇರ್ ಮಾಡಿ ಕಮೆಂಟ್ಸ್ನ ಮಾಡಿದ್ದೀರಿ. ತುಂಬ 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 ಖುಷಿ ಆಯಿತು ನನಗೆ. ಜೊತೆಗೆ ಕಮೆಂಟ್ ಮಾಡಿದಂಥ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಹಿಂಗೆ ನಿಮ್ಮ ಸಪೋರ್ಟು ಸದಾ ನನ್ನ ಚಾನಲ್ಗಿರಲಿ ಅಂತ ಕೇಳ್ಕೊತೀನಿ. ಹೊಸಬ್ರಾದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ಕೇಳ್ಕೊತಾ ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ ಸ್ನೇಹಿತರೆ. ಬನ್ನಿ ಈಗ ದ್ರಾಕ್ಷಿ ಬಳ್ಳಿಲಿರುವಂಥ ಬೇಡದೇ ಇರುವಂಥ ಒಣಗಿರುವಂಥ ಎಲೆಗಳನ್ನೆಲ್ಲ ತೆಗೆದು ಆ ಬಳ್ಳಿಗಳನ್ನ ಕಟ್ ಮಾಡಿ, ಅಲ್ಲ ಸಾರಿ, ಕಟ್ಬಿಟ್ಟು ಮೇಲಕ್ಕೆ ಇದಕ್ಕೆ ಸ್ಟ್ಯಾಂಡ್ಗೆ ಹಬ್ಬಿಸ್ತೀನಿ. ಇದಕ್ಕೆ ಈ ಸ್ಟ್ಯಾಂಡ್ ಮಾಡಿಸಿರೋದೇ ನಾನು ದ್ರಾಕ್ಷಿ ಬಳ್ಳಿ ಹಬ್ಸೋಕ್ಕೆ ಅಂತಲೇ ಮಾಡಿರೋಂಥದ್ದು ಸ್ನೇಹಿತರೆ. ಮತ್ತು ಈಗ ಅಲ್ಲಿ ನೋಡಿ, ಅಲ್ಲೆಲ್ಲ ಕಸಗಳಿದೆಯಲ್ಲ, ಅದೆಲ್ಲನೂ ತೆಗಿಬೇಕು ಇವಾಗ. ವಿಡಿಯೋನ ಎಂಡ್ ತನಕ ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಸ್ನೇಹಿತರೆ, ಇವಾಗ ನಾನು ಎಲ್ಲನೂ ಕ್ಲೀನ್ ಮಾಡ್ತೀನಿ. ಕೊನೆ ತನಕ ವಿಡಿಯೋ ನೋಡಿ. ಸ್ನೇಹಿತರೆ, ಇವಾಗ ನಾನು ದ್ರಾಕ್ಷಿ ಬಳ್ಳಿಗಳಲ್ಲಿರುವಂಥ ಒಣಗಿರುವಂಥ ಎಲೆಗಳನ್ನೆಲ್ಲನೂ ತೆಗಿತಾ ಇದ್ದೀನಿ. ಅಂದರೆ ದ್ರಾಕ್ಷಿ ಬಳ್ಳಿ ಎಲೆಗಳಲ್ಲಿ ಕೆಲವೊಂದು ಎಲೆಗಳಲ್ಲಿ ಯೆಲ್ಲೋ ಕಲರು ಹುಳಗಳು ಬಂದಿತ್ತು. ಹಂಗಾಗಿ ಅದನ್ನೆಲ್ಲನೂ ನಾನು ಏನು ಮಾಡ್ತಾಯಿದ್ದೀನಿ, ತೆಗಿತಾ ಇದ್ದೀನಿ. ಹುಳಗಳಿಲ್ಲದೆ ಇರುವಂಥ ಎಲೆನ ಅದರ ಬುಡಕ್ಕೆ ಹಾಕ್ತಾಯಿದ್ದೀನಿ. ಜೊತೆಗೆ ಹುಳ ಬಂದಿರುವಂಥದ್ದನ್ನು ಸಪ್ರೇಟ್ ಮಾಡಿ ತೆಗಿತಾ ಇದ್ದೀನಿ. ನಾವು ಈ ರೀತಿ ಗ್ರೇಪ್ಸ್ ಗಿಡದಲ್ಲಿ ಎಲೆನ ಆ ರೀತಿ ಒಣಗಿರೋ ಎಲೆನ ಕಟ್ ಮಾಡಿ ತೆಗೆಯೋದ್ರಿಂದ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಜೊತೆಗೆ ಹೊಸ ಹೊಸ ಬ್ರಾಂಚಸ್ಗಳು ಕೂಡ ಬರುತ್ತೆ ಸ್ನೇಹಿತರೆ. ಹಂಗಾಗಿ ನಾನು ಒಣಗಿರುವಂಥ ಎಲೆಗಳನ್ನೆಲ್ಲನೂ ತೆಗಿತಾ ಇದ್ದೀನಿ. ನಾನಿಲ್ಲಿ ಸಣ್ಣದಾಗಿ ಕೆಳಗಡೆ ಬಂದಿರುವಂಥ ಹೊಸ ಬ್ರಾಂಚಸ್ಗಳನ್ನೇ ನಾನು ಅದೇ ಗಿಡದೊಳಗಡೆ ಸೇರಿಸಿ ಸುತ್ತಾ ಇದ್ದೀನಿ ಅದಕ್ಕೆ. ಯಾಕೆ ಅಂತಂದರೆ ಅದು ನಾವು ಸುತ್ತಿ ಬಿಡಲಿಲ್ಲ ಅಂತಂದರೆ ಗಾಳಿ ಬಿಡ್ತಕ್ಕೆ ಕಿತ್ಕೊಂಡು ಹೋಗ್ಬಿಡುತ್ತೆ. ಹಂಗಾಗಿ ಒಟ್ಟು ನಾನಿಲ್ಲಿ ಟೆರೆಸ್ನಲ್ಲಿ 3 ಕಲರು ಅಂದರೆ 3 ವೆರೈಟಿ ದ್ರಾಕ್ಷಿ ಗಿಡಗಳನ್ನ ಹಾಕಿದ್ದೀನಿ. ಒಂದು ಗ್ರೀನ್ ಹಾಕಿದ್ದೀನಿ, ಒಂದು ಬ್ಲ್ಯಾಕ್ ಹಾಕಿದ್ದೀನಿ, ಒಂದು ಸೀಡ್ಲೆಸ್ ಹಾಕಿದ್ದೀನಿ. ಒಟ್ಟು 3 ಥರದ ದ್ರಾಕ್ಷಿ ಗಿಡಗಳನ್ನ ಹಾಕಿದ್ದೀನಿ. ಈಗ ಆಲ್ರೆಡಿ ಇದನ್ನು ಹಾಕಿ ನಾನು ಸರಿಸುಮಾರು ಒಂದು 8 ತಿಂಗಳ ಹತ್ರ ಹತ್ರ ಆಗ್ತಾಯಿದೆ. ಅಲ್ಲಿ ನೋಡ್ಬೋದು ನೀವು ಎಷ್ಟು ಹೈಟ್ ಬಂದಿದೆ ಅದು ಬಳ್ಳಿ ಅಂತ ಅಂದ್ಬಿಟ್ಟು. ಇದು ಕೂಡ ಕೆಳಗಡೆ ಬುಡದಲ್ಲೇ ಹೊಸ ಹೊಸ ಬ್ರಾಂಚಸ್ಗಳಿದ್ದಾವೆ. ಹಂಗಾಗಿ ನಾನು ಅದನ್ನು ಕಳೆದ ಸಲ ನಾನು ಅದು ಎಲೆಗಳನ್ನೆಲ್ಲ ತೆಗೆದಿದ್ದೆ. ನಾನು ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅಂತಲೇ ಬಿಟ್ಕೊಂಡಿದ್ದೆ. ನಾವು ಈ ರೀತಿ ಒಣಗಿರುವಂಥ ಎಲೆಗಳನ್ನ ತೆಗೆಯೋದ್ರಿಂದ ಹೊಸ ಬ್ರಾಂಚಸ್ ಬರುತ್ತೆ, ಜೊತೆಗೆ ಅದು ಬೇಗ ಹೂ ಬಿಡೋದಕ್ಕೂ ಕೂಡ ಅವಕಾಶ ಆಗುತ್ತೆ ಸ್ನೇಹಿತರೆ. ಹಂಗಾಗಿ ನಾನು ಎಲ್ಲ ಒಣಗಿರೋ ಎಲೆಗಳನ್ನೆಲ್ಲನೂ ತೆಗಿತಾ ಇದ್ದೀನಿ. ಜೊತೆಗೆ ಸುಮಾರು ಒಂದು 12 ದಿನದ ಅಂದರೆ ಹತ್ರ ಹತ್ರ ಒಂದು 15 ದಿವಸನೇ ಆಗಿತ್ತು. ಹಂಗಾಗಿ ನಾನು ಕ್ಲೀನ್ ಮಾಡಿರಲಿಲ್ಲ.
ನೋಡಿ ಸ್ನೇಹಿತರೆ, ಪೂರ್ತಿ ಎಲ್ಲನೂ ಕ್ಲೀನ್ ಮಾಡಿದ್ದೀನಿ, ಕಸ ಎಲ್ಲನೂ ತೆಗ್ದಿದ್ದೀನಿ. ನೋಡಿ, ಈ ಸೈಡ್ ಪೂರ್ತಿ ಇಲ್ಲಿದ್ದೆಲ್ಲನೂ ತೆಗೆದ್ಬಿಟ್ಟಿದ್ದೀನಿ. ನೋಡಿ, ಎಲ್ಲ ಕ್ಲೀನ್ ಮಾಡಬೇಕು, ತೊಳಿಬೇಕು. ಅದಕ್ಕೆ ಮುಂಚೆ ಇಲ್ಲೇ ಕಿತ್ತಿರುವಂಥ ಸೀಬೆ ಮತ್ತು ಒಂದು ಸ್ವಲ್ಪ ಏನು ಸ್ಟಾರ್ ಫ್ರೂಟು ತಿನ್ನೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಅಯ್ಯಪ್ಪ, ನೋಡಿ, ನಮ್ಮದೇ ಗಿಡದ್ದು ಸೀಬೆ, ನಮ್ಮದೇ ಗಿಡದ್ದು ಸ್ಟಾರ್ ಫ್ರೂಟ್. ಒಂದು ಎರಡು ಸಿಗ್ತಾ ಇರುತ್ತೆ ದಿನ. ನೋಡಿ ಫ್ರೆಂಡ್ಸ್, ಫುಲ್ಲು ಸ್ಟಾರ್ ಥರನೇ ಇದೆ ಹಣ್ಣು. ಬನ್ನಿ ನೀವು ತಗೊಳ್ಳಿ, ಖುಷಿ ಆಯ್ತದೆ. ಏನು ಸ್ವೀಟ್ ಇದೆ ಗೊತ್ತಾ, ಚೂರು ಹುಳಿಲ್ಲ. ನೋಡಿ, ಎಲ್ಲ ಒಂದು ಕಡೆಯಿಂದ ನೀಟ್ ಮಾಡಿದ್ದೀನಿ. ಈಗ ಗಿಡ, ಮಾವಿನ ಗಿಡ ಮತ್ತು ಮಲ್ಲಿಗೆ ಗಿಡ, ಈ ಹಳಸಿನ ಗಿಡ ಮತ್ತು ಇದೊಂದು ಸ್ವಲ್ಪ ಎಲೆಗಳು ತೆಗಿಬೇಕು. ತೆಗೆದ್ಬಿಟ್ಟು ತೊಳೆದ್ಬಿಟ್ಟು ಆಮೇಲೆ ನಿಮ್ಮ ಜೊತೆಗೆ ಸಿಗ್ತೀನಿ. ಒಂದು ಸ್ವಲ್ಪ ಶುಂಠಿನೂ ಮೊಳಕೆ ಬಂದಿರೋದೆಲ್ಲ ಎತ್ಕೊಂಬಂದು ಇಟ್ಟಿದ್ದೀನಿ, ಅದನ್ನು ನೆಡುವಾಗ ನಿಮ್ಮ ಜೊತೆಗೆ ಸಿಗ್ತೀನಿ. ಯಾಕೆಂದರೆ ತೊಳಿಬೇಕಾದ್ರೆ ವೀಡಿಯೋ ಮಾಡೋಕ್ಕಾಗೋದಿಲ್ಲ, ಯಾಕೆಂದರೆ ಫೋನ್ಗೆ ನೀರು ಗೀರು ಬಿದ್ದರೆ ಹೋಗ್ಬಿಡುತ್ತೆ ಅಂತ. ಆಮೇಲೆ ಸಿಗ್ತೀನಿ ಸ್ನೇಹಿತರೆ.
ನಾನಿವಾಗ ಕಟ್ ಮಾಡ್ತಾ ಇರೋದು ತೋತಾಪುರಿ ಮಾವಿನಕಾಯಿ, ಅಂದರೆ ಹೈಬ್ರಿಡ್ ಗಿಡ ಇದು. ಆ ಗಿಡ ಕೊಟ್ಟು ಕಳಿಸ್ಬೇಕಾದ್ರೇ ಹೇಳಿದರು ನರ್ಸರಿನಲ್ಲಿ, ಅದನ್ನು ಕಟ್ ಮಾಡಬೇಕು ಅಕ್ಕ, ಅದನ್ನು ಕಟ್ ಮಾಡಿ ತೆಗೀರಿ, ನೆಕ್ಸ್ಟು ಮುಂದಿನ ವರ್ಷ ಅದು ಕಾಯಿ ಬಿಡುತ್ತೆ ಅಂತ ನನಗೆ ಹೇಳಿದರು. ಹಂಗಾಗಿ ನಾನು ಅದನ್ನು ತುಂಬ ಲೇಟಾಗಿ ಕಟ್ ಮಾಡ್ತಾಯಿದ್ದೀನಿ. ತಂದಾಗಲೇ ಅದನ್ನು ನಾನು ರೀಪಾಟ್ ಮಾಡಿದಾಗಲೇ ಕಟ್ ಮಾಡಬೇಕಾಗಿತ್ತು, ಕಟ್ ಮಾಡಿರಲಿಲ್ಲ. ಹಾಗಾಗಿ ಇವಾಗ ಅದನ್ನು ಕಟ್ ಮಾಡಿ ತೆಗೆದೆ. ಜೊತೆಗೆ ಇಲ್ಲಿ ನೋಡ್ತಿರುವಂಥದ್ದು ನೀವು ಮಲ್ಲಿಗೆ ಬಳ್ಳಿಗಳಿದು. ಇದರಲ್ಲಿ ಸರಿ ಸುಮಾರು ಇಲ್ಲ ಅಂತಂದ್ರೂ ಸುಮಾರು ಹೂ ಬಿಡ್ತು. ಆದರೆ ನಾನು ಹೂವನ್ನ ನಾನು ಕೀಳ್ತಾನೇ ಇರಲಿಲ್ಲ, ಗಿಡದಲ್ಲೇ ಬಿಟ್ಬಿಡ್ತಾ ಇದ್ದೆ ನಾನು. ತುಂಬ ಒಂದು ಸ್ವಲ್ಪ ಗಿಡ ಅಂದರೆ ಎಲ್ಲ ಕಡ್ಡಿ ಕಡ್ಡಿ ಥರ ಎಲೆ ಎಲ್ಲ ಉದುರ್ಕೊಂಡು ಸ್ವಲ್ಪ ಇದಾಗಿದ್ದರಿಂದ, ಈಗ ಸೀಸನ್ ಇಲ್ಲದೆ ಇರೋದ್ರಿಂದ ಈಗ ಕಟ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ದೆ. ಆದರೂ ಕೂಡ ಆ ಗಿಡದಲ್ಲಿ ಮಗ್ಗಿತ್ತು. ಇವಾಗ ನೋಡ್ತಿರೋದು ನೀವು ಇದು ನಿಂಬೆ ಗಿಡ. ಇದನ್ನು ನಾನು ಮನೇಲಿ ಬಳಸ್ಬಿಟ್ಟು ನಾನು ಸುಮಾರು ಇಲ್ಲಾಂದರೂ ಈ ಒಂದು ಗಿಡಕ್ಕೆ ಒಂದು 6-7 ವರ್ಷ ಆಗ್ತಾಯಿದೆ ಸ್ನೇಹಿತರೆ. ಅದನ್ನು ಹಾಗೆ ಬಿಟ್ಬಿಟ್ಟಿದ್ದೆ, ಒಂದು ಚಿಕ್ಕ ಟಬ್ಬಲ್ಲಿತ್ತು. ಅದನ್ನು ಈಗ ಮತ್ತೆ ನಾನೊಂದು ದೊಡ್ಡ ಬಕೆಟ್ಗೆ ಹಾಕಿದ್ದೀನಿ. ಅಂದರೆ ಪ್ಲಾಸ್ಟಿಕ್ಕು ಬಣ್ಣದ ಬಕೆಟ್ ಇದೆಯಲ್ಲ, ನಮ್ಮ ಮನೆಗೆ ಪೇಂಟ್ ಮಾಡೋಕ್ಕೆ ತಂದಿದ್ದಂಥ ಬಕೆಟಲ್ಲಿ ಹಾಕಿದ್ದೀನಿ. ಅದನ್ನು ಕೂಡ ಕಟ್ ಮಾಡ್ತಾಯಿದ್ದೀನಿ. ಸುಮಾರು ಜನ ಹೋಮ್ ಟೂರ್ ಮಾಡಿ ಅಂತ ನನಗೆ ಕಮೆಂಟ್ ಮಾಡ್ತಾಯಿದ್ದೀರಾ ಸ್ನೇಹಿತರೆ. ನಾನು ಇನ್ನೂ ಕೂಡ ಮನೇನ ಒಂಚೂರು ಸೆಟ್ ಮಾಡ್ಕೊಂಡಿಲ್ಲ, ಅಂದರೆ ಕಾಟ್ಗಳಿಗೆಲ್ಲ ಇನ್ನೂ ಬೆಡ್ಗಳೆಲ್ಲ ಹಾಕ್ಕೊಂಡಿಲ್ಲ, ಇನ್ನೂ ಒಂದಷ್ಟು ನನ್ನ ಮನೇನ ನಾನು ಆರ್ಗನೈಸ್ ಮಾಡ್ಕೊಳ್ಳೋದಿದೆ. ಹಾಗಾಗಿ ನಾನು ಹೋಮ್ ಟೂರ್ ಮಾಡೋಕ್ಕಾಗ್ತಾಯಿಲ್ಲ. ಈಗ ಇಲ್ಲಿ ನಾನು ಹಲಸಿನ ಗಿಡನೂ ಕೂಡ ಕಟ್ ಮಾಡಿದ್ದೀನಿ. ಮಾವಿನ ಗಿಡ, ಹಲಸಿನ ಗಿಡ ಕಟ್ ಮಾಡಿಬಿಟ್ಟು ಹಂಗೆ ಬಂದು ಇಲ್ಲಿ ನಾನಿವಾಗ ಚಕೋತ ಗಿಡ ಹಾಕಿದ್ದೀನಿ. ಅದನ್ನು ಕೂಡ ಕಟ್ ಮಾಡಬೇಕು. ಯಾಕೆ ಅಂದರೆ ಅದು ಸುಮ್ಮನೆ ಒಂಥರ ಹುಳ ಬಂದಂಗೆ ಕೌಡ್ಗಳು ಬಿಟ್ಕೊಳ್ತಾ ಇದೆ, ಜೊತೆಗೆ ಗೆಜ್ಜಿಗೆ ಎಲ್ಲ ಗೂಡು ಕಟ್ಕೊತಾ ಇದ್ದಿದ್ದರಿಂದ ಅದನ್ನು ಕಟ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಗೂಡು ಮಾಡಿಕೊಂಡು ಬೇರೆ ಗಿಡಗಳಿಗೂ ತೊಂದರೆ ಆಗುತ್ತೆ ಅದು ಅಂತ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮನೆಯಲ್ಲೇ ಒಂದು ಚಾಕು ಇತ್ತು, ಅದರಲ್ಲೇ ಕಟ್ ಮಾಡ್ತಾಯಿದ್ದೀನಿ. ಗಿಡಗಳು ಹಾಕೋದು ದೊಡ್ಡ ವಿಚಾರ ಅಲ್ಲ, ನಾವು ಅದನ್ನು ಮೇಂಟೈನ್ ಮಾಡೋದೇ ಒಂದು ದೊಡ್ಡ ವಿಚಾರ ಅಂತಲೇ ಹೇಳ್ಬೋದು. ಒಂದು ವಾರ ಹುಷಾರಿಲ್ಲ ಅಂದಿದ್ದಕ್ಕೇ ಮೇಲ್ಗಡೆ ಟೆರೆಸ್ಸು ಇರುವಂಥ ಗಿಡಗಳೆಲ್ಲ ಸುಮಾರು ಗಿಡಗಳು ಒಣಗೋಗಿದ್ವು, ನಾನು ನಿಮಗೆ ತೋರಿಸಿದ್ದೀನಿ. ಹಂಗಾಗಿ ಹಾಕೋದು ದೊಡ್ಡ ವಿಷಯ ಅಲ್ಲ, ಅದನ್ನು ಮೇಂಟೈನ್ ಮಾಡೋದೇ ದೊಡ್ಡ ವಿಚಾರ ಅಂತ ಅನ್ನೋದಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ತುಂಬ ಜನಕ್ಕೆ ಟೆರೆಸ್ ಗಾರ್ಡನ್ ಮಾಡೋಕ್ಕೆ ಖುಷಿ ಇರುತ್ತೆ. ಹೊಸದ್ರಲ್ಲಿ ಮಾಡಿಬಿಡ್ತೀವಿ, ಆಮೇಲೆ ಸ್ವಲ್ಪ ಏನಾದರೂ ಇದಾಯಿತು ಅಂತ ಅಂದ್ರೂ ಗಿಡಗಳೆಲ್ಲ ಹೋಗ್ತವೆ. ಹಾಗಾಗಿ ಕಷ್ಟಪಟ್ಟಿದ್ದ ತಕ್ಕನಾಗಿ ನಾವು ಅದನ್ನು ಚೆನ್ನಾಗಿ ಮೇಂಟೈನ್ ಮಾಡೋಂಥದ್ದನ್ನು ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ.
ನೋಡಿ, ಇಷ್ಟು ಶುಂಠಿ ಮೊಳಕೆ ಬಂದಿದ್ದು, ಇದನ್ನು ವೇಸ್ಟ್ ಮಾಡಬಾರ್ದು ಅಂದ್ಬಿಟ್ಟು ಈಗ ಈ ಒಂದು ಪಾಟ್ಗೆ, ಅಂದರೆ ಇದು ವೇಸ್ಟ್ ಟಬ್ಬಿತ್ತು, ಇದರಲ್ಲಿ ಫಸ್ಟ್ ಬೆಂಡೆ ಬೆಳೆದಿದೆ ನಾನು. ಈಗ ಅದೇ ಮಣ್ಣಿಗೆ ಈಗ ಶುಂಠಿ ಹಾಕ್ತಾಯಿದ್ದೀನಿ.
ಸುಮಾರು ಆಗಲೇ ಆಲ್ರೆಡಿ ಒಂದಷ್ಟು ಒಂದು ಅರ್ಧ ಅರ್ಧ ಇಂಚಷ್ಟು ಮೊಳಕೆ ಬಂದಿದ್ದಾವೆ. ಸುಮ್ಮನೆ ಹಿಂಗೆ ಸಿಕ್ಸ್ಬಿಟ್ಟು ಸ್ವಲ್ಪ ಮಣ್ಣು ಹಾಕ್ತೀನಿ ಅಷ್ಟೇ. ಇದಕ್ಕೇನು ಗೊಬ್ಬರ ಏನು ಬೇಕಿರೋದಿಲ್ಲ. ಒಂಚೂರು ನೀರು ಇನ್ ಟೈಮಿಗೆ ನೀರು ಕೊಟ್ಟರೆ ಸಾಕು. ಅದನ್ನು ವಾರಕ್ಕೊಂದೆರಡು ದಿನ ನೀರು ಹಾಕಿದ್ರು ಸಾಕು. ಇದಕ್ಕೆ ಜಾಸ್ತಿ ಏನು ನೀರು ಕೇಳಲ್ಲ. ನೋಡಿ, ಈಗ ಹಾಕಿದ್ದಾಗಿದೆ. ಸುಮ್ಮನೆ ಈಗ ಪ್ರೆಸ್ ಮಾಡಿ ಒಂಚೂರು ಮಣ್ಣು ಉದುರಿಸ್ತೀನಿ ಮೇಲೆ. ಅದು ನೀರು ಬಿದ್ದರೆ ಅದೇ ಇದಾಗುತ್ತೆ, ಅಂಟ್ಕೊಳ್ಳುತ್ತೆ ಮಣ್ಣೆಲ್ಲ. ಇಷ್ಟೇ. ಈಗ ನೋಡಿ, ಇದೊಂದು 6 ತಿಂಗಳು ಬೇಕು. ಇಷ್ಟು ಶುಂಠಿನೂ ಸುಮಾರು ಇಲ್ಲಾಂದ್ರೂ ಒಂದು 2ರಿಂದ 3 kg ಅಷ್ಟು ಸಿಗ್ತವೆ. ಅಂದರೆ ನಾನು ಮನೆ ಬೆಳ್ಸೋಕೆ ತಂದಿರೋ ಶುಂಠಿನೇ ಇಟ್ಟಿದ್ದೆ, ಅದು ಮೊಳಕೆ ಬಂದಿತ್ತು, ಹಂಗಾಗಿ ಹಾಕಿದ್ದೀನಿ. ಇದಕ್ಕೊಂದು ಸ್ವಲ್ಪ ನೀರು ಹಾಕಿದ್ರೆ ಇದಷ್ಟೇ. ನೋಡಿ ಸ್ನೇಹಿತರೆ, ಅರ್ಧ ಬರ್ಧ ತೊಳೆದಿದ್ದೀನಿ, ಇನ್ನೊಂದಷ್ಟು ಅದು ಪೂರ್ತಿ ತೊಳಿಬೇಕು. ಅಷ್ಟರಲ್ಲಿ ಜೋರು ಮಳೆ, ಮತ್ತು ಈಗ ಅದು ದ್ರಾಕ್ಷಿ ಬಳ್ಳಿನೂ ಕೂಡ ಕಟ್ಟೋದಕ್ಕಾಗೋದಿಲ್ಲ. ನೋಡಿ ಏನು ಫಾಸ್ಟಾಗಿ ಬಂತು ಗೊತ್ತಾ. ನೋಡಿ ಮೋಟ್ರು ಇನ್ನೂ ಆನಲ್ಲೇ ಇದೆ. ನೋಡಿ ಫುಲ್ಲು ಮಳೆ, ಫುಲ್ ಫುಲ್ ಜೋರು ಜೋರು ಮಳೆ. ಸ್ವಲ್ಪ ಕಮ್ಮಿ ಆದಮೇಲೆ ತೊಳೆದ್ಬಿಟ್ಟು ಆಮೇಲೆ ವಿಡಿಯೋನ ಎಂಡ್ ಮಾಡ್ತೀನಿ. ನೋಡಿ, ಇಲ್ಲಿ ಇದ್ದಿದ್ದು ಚಕೋತ ಗಿಡನ ಪೂರ್ತಿ ಬುಡಕ್ಕೆ ಕಟ್ ಮಾಡಿದ್ದೀನಿ, ಸಿಕ್ಕಾಪಟ್ಟೆ ಕೆಂಜಗಾಗಿತ್ತು ಅಂದ್ಬಿಟ್ಟು. ಆಲ್ರೆಡಿ ತೋರಿಸಿದ್ದೆ ನಿಮ್ಗೆ ಹೆಂಗಿದೆ ಅಂತ. ಈಗ ನೀಟಾಗಿ ಕ್ಲೀನ್ ಆಯಿತು ನೋಡಿ. ಮಳೆ ಬಿದ್ದಿರೋದಕ್ಕೂ ಅದಕ್ಕೂ ಹೆಂಗೆ ಕಾಣಿಸ್ತಿದೆ ನೋಡಿ ನೀರು ಎಲೆ ಮೇಲೆ. ಫುಲ್ ಎಲ್ಲ ಕ್ಲೀನ್ ಆಯಿತು, ಬೇಡದಿರೋಂಥ ಗಿಡಗಳೆಲ್ಲನೂ. ಇದನ್ನು ಕೂಡ ಕಟ್ ಮಾಡಿದ್ದೀನಿ, ಇದನ್ನು ಕೂಡ ಕಟ್ ಮಾಡಿದ್ದೀನಿ. ಇದು ಗಜನಿಂಬೆ ಗಿಡ. ದ್ರಾಕ್ಷಿ ಬಳ್ಳಿಗಳು ಇವತ್ತು ಮೇಲೆ ಕಟ್ಟೋಕ್ಕಾಗಲಿಲ್ಲ, ಎಲೆ ಎಲ್ಲ ತೆಗೆದು ಅದಕ್ಕೇ ಹಾಕಿದ್ದೀನಿ, ಗೊಬ್ಬರ ಆಗುತ್ತೆ ಅಂದ್ಬಿಟ್ಟು. ನೋಡಿ ಫುಲ್ ಎಲ್ಲ ಕ್ಲೀನ್ ಆಯಿತು. ಈ ಗೋಡೆಗೆ ಒಂದು ಸ್ವಲ್ಪ ರೆಡ್ ಕಲರು ಅಂದರೆ ಮರೂನ್ ಕಲರು ಪೇಂಟ್ ಮಾಡಿಬಿಟ್ಟು ಒಂಚೂರು ಡಿಸೈನ್ ಮಾಡೋಣ, ಒಂಚೂರು ಚೇಂಜ್ ಮಾಡೋಣ ಅನ್ಕೋತಾ ಇದ್ದೀನಿ. ನೆಕ್ಸ್ಟು ಮಾಡೋದನ್ನು ಹೆಂಗೆ ಮಾಡ್ತೀನಿ ಏನು ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಈಗ ಇಲ್ಲಿ ನೋಡ್ಬೋದು, ಎಲ್ಲ ಗಿಡಗಳನ್ನು ಕಟ್ ಮಾಡಿದ್ದೀನಿ.
ಈಗ ಒಂದು ಹಂತಕ್ಕೆ ಎಲ್ಲ ಕ್ಲೀನ್ ಆಯಿತು, ಒಂದು ರೀತಿ ಏನೋ ಸಮಾಧಾನ ಆಯಿತು. ಈಗ ಅಲ್ಲೊಂದು ದ್ರಾಕ್ಷಿ ಗಿಡ ಇದೆಯಲ್ಲ, ಅದನ್ನು ನಾಳೆಗೆ ನಾನು ದಾರ ಕಟ್ಬಿಟ್ಟು ಬಳ್ಳಿನ ಮೇಲ್ಗಡೆ ಇದ್ರ ಮೇಲೆ ಬಿಡ್ತೀನಿ. ಇದನ್ನು ದ್ರಾಕ್ಷಿ ಬಳ್ಳಿ ಹಬ್ಸೋಕ್ಕೆ ಅಂತಲೇ ಬಿಟ್ಟಿದ್ದು ನಾನು, ಯಾಕೋ ಹಬ್ತಾ ಇಲ್ಲ. ನೋಡೋಣ, ಇನ್ನು ಸ್ವಲ್ಪ ಅದನ್ನು ಚೆನ್ನಾಗಿ ಆರೈಕೆ ಮಾಡಿಬಿಟ್ಟು ಮಾಡ್ತೀನಿ. ನೋಡಿ ಸ್ನೇಹಿತರೆ, ಈ ರೀತಿ ಎಲ್ಲ ಕ್ಲೀನಾಗಿದೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಸದಾ ಇರಲಿ ಅಂತ ಕೇಳಿಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.